ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. ಇವತ್ತು ನಾನು ಬೆಂಡೆಕಾಯಿ ಬಳಸಿ ಕರುಮ್ ಕರುಮ್ ಆದಂಥ ಕುರ್ಕುರೆ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಒಂದು ಕಾಲು ಕೆ ಜಿ ಆಗುವಷ್ಟು ಬೆಂಡೆಕಾಯಿ ತಗೊಂಡು, ಎಳೆ ಬೆಂಡೆಕಾಯಿ ತೊಗೊಂಡಿದ್ದೀನಿ. ಬಲ್ತಿರೋದೆಲ್ಲ ಈ ಥರ ನೋಡಿ ಕಟ್ ಆಗಬೇಕು. ಈ ಥರ ಅಂದರೆ ಎಳೆ ಬೆಂಡೆಕಾಯಿ ಅಂತ ಗೊತ್ತಾಗುತ್ತೆ. ಆ ಥರ ಬೆಂಡೆಕಾಯಿ ತಗೊಂಡು ನೀಟಾಗಿ ವಾಶ್ ಮಾಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಒಂದೊಂದೇ ನಾನು ಕಟ್ ಮಾಡೋದು ತೋರಿಸ್ತಾ ಇದ್ದೀನಿ. ಇವತ್ತು ನೋಡಿ ಯಾವ ರೀತಿ ಕಟ್ ಮಾಡ್ಕೋಬೇಕಂತನೂ. ಈ ಬೆಂಡೆಕಾಯಿ ತಗೊಂಡು ಎರಡು ಸೈಡನ್ನು ಸ್ವಲ್ಪ ಸ್ವಲ್ಪ ತೆಗೆದುಬಿಟ್ಟು ಈ ಥರ ನೀಟಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ಕಟ್ ಮಾಡ್ಕೊಳೋಣ. ಕಟ್ ಮಾಡಿಕೊಂಡು ಇದ್ರೊಳಗಿರೋಂಥ ಈ ಬೀಜ ಏನಿದೆಯೋ ಈ ಬೀಜನೆಲ್ಲ ತಕ್ಕೋಬೇಕು. ಈ ಬೀಜ ಹಾಕಿದ್ರೆ ಚೆನ್ನಾಗಿರಲ್ಲ. ಈ ಬೀಜ ಎಲ್ಲನೂ ತಕ್ಕೊಂಡು ಇದೇ ರೀತಿ ಎಲ್ಲನೂ ಬೀಜ ತಕ್ಕೋಬೇಕು. ನಿಮ್ಗೆ ಎಷ್ಟು ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಕಟ್ ಮಾಡಿಕೊಂಡು ಬೀಜ ಎಲ್ಲ ತಕ್ಕೊಳ್ಳಿ. ಇದೇ ರೀತಿ ನಾನೆಲ್ಲ ಕಟ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಬೆಂಡೆಕಾಯಿ ಎಲ್ಲ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಬೀಜ ಇರಬಾರ್ದು, ಬೀಜ ಇದ್ದರೆ ಅಲ್ಲಿ ಹೋಳಿ ಆಗುತ್ತೆ. ಹಾಗಾಗಿ ಇಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಇವತ್ತು ನಾನು ಸ್ವಲ್ಪ ಕಮ್ಮಿನೇ ಮಾಡ್ತಾಯಿದ್ದೀನಿ. ಹಾಗಾಗಿ ಕಾಲು ಕೆ ಜಿ ಅಷ್ಟು ಬೆಂಡೆಕಾಯಿ ತಗೊಂಡು ಹಚ್ಚಿದ್ದೀನಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋಣ. ನಾವು ಹಚ್ಚಿರೋಂಥ ಬೆಂಡೆಕಾಯಿನ ಒಂದು ಪಾತ್ರೆಗೆ ಹಾಕೋಣ. ರುಚಿ ತಕ್ಕಷ್ಟು ಉಪ್ಪು ಹಾಕೋಣ. ನೀವು ಕ್ವಾಂಟಿಟಿ ಎಷ್ಟು ನೋಡ್ಕೊಂಡು ತಗೊಳ್ತೀರ ಬೆಂಡೆಕಾಯಿ ಅದ್ರ ಮೇಲೆ ಹಾಕ್ಕೊಳ್ಳಿ. ಇದ್ರ ಜೊತೆ ನಾನಿವತ್ತು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ನೀವು ಆಮ್ಚೂರು ಪೌಡ್ರ್ ಇದ್ದರೆ ಆಮ್ಚೂರು ಪೌಡ್ರ್ ಆದರೂ ಹಾಕ್ಕೊಳ್ಳಿ, ಇಲ್ಲ ಚಾಟ್ ಮಸಾಲೆ ಇದ್ದರೆ ಚಾಟ್ ಮಸಾಲಾನ ಹಾಕ್ಕೊಳ್ಳಿ. ಹಾಗೆಯೇ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ ಹಾಕೋಣ. ಹಾಗೆಯೇ ಒಂದು ಕಾಲು ಟೀ ಸ್ಪೂನಷ್ಟು ಅಜ್ವಾನ್ ಕಾಳು ಹಾಕಿ ತೊಗೊಂಡಿದ್ದೀನಿ, ಹೋಮ್ ಕಾಳು ಅಂತನ. ನೀವು ಜೀರಿಗೆ ಇದ್ದರೆ ಜೀರಿಗೆನಾದ್ರೂ ತಗೊಳ್ಳಿ, ಇಲ್ಲ ಹೋಮ್ ಕಾಳು ಇದ್ದರೆ ಹೋಮ್ ಕಾಳು ತಗೊಳ್ಳಿ. ಈ ಥರ ಪೌಡ್ರ್ ಥರ ಮಾಡಿ ಅದನ್ನು ಇದ್ರ ಜೊತೆನೇ ಮಿಕ್ಸ್ ಮಾಡೋಣ. ಹಾಗೆ ಸ್ವಲ್ಪ ಗರಂ ಮಸಾಲ ಹಾಕೋಣ, ಜಾಸ್ತಿ ಬೇಡ. ಗರಂ ಮಸಾಲನೂ ಅಷ್ಟೇ, ನಾವು ಆಮ್ಚೂರು ಚಾಟ್ ಮಸಾಲ ಹಾಕಿರೋದ್ರಿಂದ ಗರಂ ಮಸಾಲನ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಗರಂ ಮಸಾಲ ಹಾಕೋಣ. ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಒಂದು ಎರಡರಿಂದ ಮೂರು ಸ್ಪೂನ್ ಹಾಕ್ತಿದ್ದೆ, ಯಾಕಂದರೆ ಕ್ವಾಂಟಿಟಿ ಕಮ್ಮಿ ಇದೆಯಲ್ಲ, ಹಾಗಾಗಿ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಹಾಗೆಯೇ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ನೀರು ಏನು ಹಾಕ್ದಲೇ ಫಸ್ಟ್ ಒಂದ್ಸಲಿ ನಾವು ಎಲ್ಲನೂ ಮಿಕ್ಸ್ ಮಾಡೋಣ. ಈ ಥರ ನಾವೇನು ಬೆಂಡೆಕಾಯಿ ಇರುತ್ತಲ್ಲ ಅದ್ರ ಜೊತೆನೇ ಎಲ್ಲ ನಾವು ಹಾಕಿರೋಂಥ ಪೌಡ್ರೆಲ್ಲನೂ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡೋಣ. ಪೌಡ್ರೆಲ್ಲನ ನೀಟಾಗಿ ಮಿಕ್ಸ್ ಆಗಿದೆ. ನಾನು ಇದು ಮಿಕ್ಸ್ ಮಾಡ್ಬೇಕಾದ್ರೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆನೂ ಕಾಯ್ತಾ ಇದೆ. ಒಂದು ಒಂದು ಚಿಟಿಕೆ ಅಷ್ಟು ನೀರು ಹಾಕೋಣ, ಜಾಸ್ತಿ ನೀರು ಹಾಕೋದು ಬೇಡ. ಜಸ್ಟ್ ಅದೇನು ಪೌಡ್ರ್ ಇದೆಯಲ್ಲ ಅದು ಕಚ್ಕೊಳಕ್ಕೋಸ್ಕರ ಒಂದು ಸ್ಪೂ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ತೀವಲ್ಲ, ಅದೇ ರೀತಿ ಒಂದು ಚಿಟಿಕೆ ಅಷ್ಟು ನೀರು ಹಾಕಿದ್ರೆ ಸಾಕು. ನೋಡಿ, ಈಗ ನೀರು ಹಾಕಿದ್ದೀನಿ. ಈಗ ಬನ್ನಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ, ಎಣ್ಣೆಗೆ ಹಾಕೋಣ. ನೋಡಿ, ನಾನು ಕಲಿಸ್ಬೇಕಾದ್ರೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಎಣ್ಣೆನೂ ಕಾದಿದೆ. ಈಗ ನಾನು ಇದನ್ನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಲಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಈ ಥರ ಸ್ವಲ್ಪ ಸ್ವಲ್ಪನೇ ಅದಕ್ಕೆ ಹಾಕ್ಕೊಂಡು ನಾನು ಇದನ್ನು ನೋಡಿ, ನಾನು ಎಣ್ಣೆಗೆಲ್ಲ ಹಾಕಿದ್ದೀನಿ. ಎಣ್ಣೆಗೆ ಹಾಕಿದ್ಮೇಲೆ ಹಾಕಿದ ತಕ್ಷಣ ನಾವು ತಿರುವಿ ಹಾಕ್ಬೇಕಾದ್ರೆ ಒಂದು ಎರಡರಿಂದ ಮೂರು ನಿಮಿಷ ಆದಮೇಲೆ ನಾವು ತಿರುವಿ ಹಾಕೋಣ. ಆಗಲೇ ಎರಡು ಕಡೆನೂ ಕ್ರಿಸ್ಪಿಯಾಗಿ ಬೇಯುತ್ತೆ ಮತ್ತು ಆ ಪೌಡ್ರನ್ನು ಹಿಡ್ಕೊಳುತ್ತೆ. ಹಾಕಿದ ತಕ್ಷಣ ತಿರುವಿ ಹಾಕಿದ್ರೆ ಪೌಡ್ರ್ ಹಿಡಿಯೋದಿಲ್ಲ. ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಟ್ಟು ಆಮೇಲೆ ನಾವು ತಿರುವಿ ಹಾಕೋಣ. ನೋಡಿ, ಎಣ್ಣೆ ಎಲ್ಲನ ಗುಳ್ಳೆ ಗುಳ್ಳೆ ಎಲ್ಲ ಕಮ್ಮಿ ಆಗಿದೆ. ಈಗ ಹಾಕಿದ ತಕ್ಷಣನೇ ಗುಳ್ಳೆ ಬಂದ್ಬಿಡುತ್ತೆ. ಗುಳ್ಳೆ ಎಲ್ಲ ಕಮ್ಮಿ ಆಗಬೇಕು, ಆವಾಗಲೇ ನಾವು ತಿರುವಿ ಹಾಕ್ಬೇಕು ಎರಡು ಸೈಡನ್ನು. ಈಗ ಒಂದು ಸೈಡ್ ನೋಡಿ ಆಗಿದೆ, ಇನ್ನೊಂದು ಸೈಡ್ ನಾವು ಇದನ್ನೇ ಮತ್ತೆ ಇನ್ನೊಂದು ಸೈಡ್ ಈ ಥರನ ಎಲ್ಲನ ತಿರುವಿ ಹಾಕೋಣ. ಎರಡು ಸೈಡು ನೀಟಾಗಿ ಫ್ರೈ ಆಗಿ ನೋಡಿ, ಚೆನ್ನಾಗಿ ಎರಡು ಸೈಡು ಫ್ರೈ ಆಗಿದೆ. ಈಗ ಇದು ನಾನು ಒಂದು ಪ್ಲೇಟ್ಗೆ ಟಿಶ್ಯೂ ಪೇಪರ್ ಹಾಕೊಂಡು ಟಿಶ್ಯೂ ಪೇಪರ್ ಜೊತೆ ನಾನು ತೆಗಿತಾ ಇದ್ದೀನಿ ಎಣ್ಣೆ ಎಲ್ಲನ ಟಿಶ್ಯೂ ಪೇಪರ್ ಇಟ್ಕೊಳ್ಳಿ ಅಂತನ. ನೋಡಿ, ಎಷ್ಟು ಸಿಂಪಲಾಗಿ ಎಷ್ಟು ಈಸಿಯಾಗಿ ಆಯ್ತಂತ. ಸಂಜೆ ಟೈಮು ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಯಾವಾಗಾರು ಕುರ್ಕುರೆ ಕೇಳಿರಿ ಥರನ ಬೆಂಡೆಕಾಯಿ ಏನಾರು ಮನೆಯಾಗಿದ್ರೆ ಬೆಂಡೆಕಾಯಲ್ಲಿ ಕುರ್ಕುರೆ ಮಾಡಿಕೊಟ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿನೂ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಆರೋಗ್ಯನೂ. ಹಂಗಾಗಿ ಹೊರಗಡೆ ತಂದು ಕೊಡೋದಕ್ಕಿಂತ ಈ ಥರ ಚಿಕ್ಕ ಚಿಕ್ಕದಾಗಿ ಮನೆಗೆ ಏನಾದರೂ ಇದ್ದರೆ ಅದನ್ನೇ ಬಳಸ್ಕೊಂಡು ಈ ಥರ ತಿಂಡಿಗಳು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದನ್ನೀಗ ಮತ್ತೆ ನಾನು ಇನ್ನೊಂದ್ಸರಿ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದೇ ರೀತಿ ನೀವು ಎಷ್ಟು ಬೇಕಾದ್ರೆ ಮಾಡ್ಕೋಬೋದು. ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ನೀವು ನೋಡಿಕೊಂಡು, ಬೆಂಡೆಕಾಯಿ ಎಷ್ಟಿರುತ್ತೆ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಎರಡು ಸೈಡು ಫ್ರೈ ಆಗಿದೆ. ಇದನ್ನು ನಾನು ಈಗ ಒಂದು ಪ್ಲೇಟ್ಗೆ ತಕ್ಕೊತಾ ಇದ್ದೀನಿ. ಇವತ್ತು ನಾನು ಮಾಡಿದಂಥ ಸ್ನ್ಯಾಕ್ಸ್ ರೆಡಿಯಾಗಿದೆ. ಮೇಲ್ಗಡೆ ಜಸ್ಟ್ ಸುಮ್ಮನೆ ಲೈಟಾಗಿ ಒಂಚೂರು ಉಪ್ಪು ಮತ್ತು ಖಾರ ಎರಡನ್ನೂ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ಯಾವ ರೀತಿ ಸಿಂಪಲಾಗಿ ಒಂದು ಹತ್ತು ನಿಮಿಷದಲ್ಲಿ ನಾನು ಸ್ನ್ಯಾಕ್ಸ್ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡ್ತೀರಲ್ವ, ಟ್ರೈ ಮಾಡಿ ಹಾಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ಥರ ಸಿಂಪಲ್ ವಿಡಿಯೋಗಳನ್ನು ಬೇಗನೆ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು. ನೀವು ಹಾಗೆ ಟ್ರೈ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.